ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ಜಿಲ್ಲೆಯಲ್ಲಿ ರಾಜ್ಯದಲ್ಲೇ ಹೆಚ್ಚು ಆ, ಜಾಗೃತಿಯನ್ನ ಕಾಂತರಾಜ್ ವರದಿ ಬಗ್ಗೆ ಮಾಡಿರೋದು. ಕಾಂತರಾಜ್ ವರದಿಯನ್ನ ಜಾರಿ ತರೋದಕ್ಕೆ ಯಾರು ಇವತ್ತು ಅಡ್ಡ ಆಗಿ ನಿಂತಿದ್ದಾರೆ ಅವ್ರನ್ನ ವಿರೋಧ ಮಾಡ್ತಕ್ಕಂಥ ವಿಚಾರನ ಗಟ್ಟಿಯಾಗಿ ಪ್ರತಿಪಾದನೆ ಮಾಡಿರ್ತಕ್ಕಂಥದ್ದು. ಕಾಂತರಾಜ್ ವರದಿ ಸಂವಿಧಾನದ ಆಶಯದಂತೆ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶನೂ ಇದೆ. ಆ ಕಾಂತರಾಜ್ ವರದಿಯನ್ನ ಜಾರಿ ತರಬೇಕು ಅಂತ ಹೇಳಿ ಗಟ್ಟಿಯಾಗಿ ಪ್ರತಿಪಾದನೆ ಮಾಡಿರೋದು ನಮ್ಮ ಹಿಂದುಳಿದ ಜನಜಾಗೃತಿ ವೇದಿಕೆ ಶಿವಮೊಗ್ಗ ಆ, ಜಿಲ್ಲೆಯ ಸಂಘಟನೆ. ಇವತ್ತು ಲೋಕಸಭೆ ಚುನಾವಣೆ ಬಂದಿದೆ. ಈಗಾಗಲೇ ನಾಮಪತ್ರ ಸಲ್ಲಿಸದೇ ಇದ್ರು ಅಧಿಕೃತ ಅಭ್ಯರ್ಥಿಗಳು ಪ್ರಮುಖ ರಾಜಕೀಯ ಪಕ್ಷ ಬಿಜೆಪಿ, ಕಾಂಗ್ರೆಸ್ ಪಕ್ಷದಿಂದ ಈಗಾಗಲೇ ಅಭ್ಯರ್ಥಿಗಳ ಘೋಷಣೆ ಆಗಿದೆ. ಇವತ್ತು ಒಂದು ವರ್ಷ ನಿರಂತರವಾಗಿ ಕಾಂತರಾಜ್ ವರದಿಯ ಬಗ್ಗೆ ನಾವು ಕೇಳಿದ್ವಿ. ಹಿಂದೆ ಸಿದ್ದರಾಮಯ್ಯನವರು ಈ ಹಿಂದೆ ಮುಖ್ಯಮಂತ್ರಿ ಆದಾಗ ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂತರಾಜ್ ವರದಿಯನ್ನು ಕಾಂತರಾಜ್ ಅವರನ್ನು ನೇಮಿಸಿ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಸಮಿತಿಯನ್ನ ರಚನೆ ಮಾಡಿದ್ರು. ರಚನೆ ಮಾಡಿ ರಾಜ್ಯದ ಪ್ರತಿ ಪ್ರದೇಶದ, ಪ್ರತಿ ತಾಲೂಕಿನ, ಪ್ರತಿ ಗ್ರಾಮದ ಪ್ರತಿ ಮನೆಯನ್ನ ಸಮೀಕ್ಷೆ ಮಾಡಿದ್ದಾರೆ. ಸುಮಾರು ಎರಡು ಲಕ್ಷದ ಹದಿನೈದು ಸಾವಿರ ಜನ ನೌಕರರು ಸಮೀಕ್ಷೆ ಮಾಡಿದ್ದಾರೆ. ಸ್ವಂತ ಮನೆ ಇದೆಯೇ ಇಲ್ಲೋ, ಸರ್ಕಾರಿ ನೌಕರಿಯಲ್ಲಿ ಇದ್ದೀರಾ, ಚುನಾಯಿತ ಪ್ರತಿನಿಧಿಗಳಾಗಿದ್ದಾರಾ, ಸರ್ಕಾರದಿಂದ ಯಾವ್ಯಾವ ಸೌಲಭ್ಯ ಸಿಕ್ಕಿದೆ, ಹೀಗೆ ಐವತ್ತೈದು ಅಂಶಗಳನ್ನ ಸಂಗ್ರಹ ಮಾಡಿದ್ದಾರೆ. ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಅದು ಆ, ಸಿದ್ಧಪಡೆ ಸಿದ್ಧ ಆಗಂತ ಎಲ್ಲ ಸಂಪೂರ್ಣ ಆಗಂತ ಒಂದು ಹಿನ್ನೆಲೆಯಲ್ಲಿತ್ತು. ಆಗ್ಲೂ ಸಹ ಕೆಲವು ರಾಜಕಾರಣಿಗಳು ಈಗೇನು ಅಡ್ಡಲಾಗಿದ್ದಾರೆ, ಅವರೇ ಒಂದು ವ್ಯೂಹವನ್ನ ಮಾಡಿ ಸ್ವಲ್ಪ ತೊಂದರೆ ಮಾಡಿದ್ರು. ಕೊನೆಗೆ ನಂತರ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಇಡೀ ರಾಜ್ಯದ ಆ, ಒಂದು ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಪರಿಸ್ಥಿತಿಯನ್ನು ತಿಳಿದು ನಂತರ ತಿಳಿದ ನಂತರ ಆ ವರದಿ ಬಂದ ನಂತರ ಏನಾಗುತ್ತೆ, ವರದಿ ಬಹಿರಂಗ ಆಗಿ ಜಾರಿ ಆದ್ಮೇಲೆ ಯಾರು ಹೆಚ್ಚಿಗೆ ಸೌಲಭ್ಯ ಪಡೆದಿದ್ದಾರೆ ಸರ್ಕಾರದ್ದು, ಯಾರು ಕಡಿಮೆ ಪಡೆದಿದ್ದಾರೆ ಅದೆಲ್ಲ ತಿಳಿಯುತ್ತೆ. ಅವರಿಗೆ ಯಾರು ಈ ಹಿಂದುಳಿದವರಲ್ಲೇ ತೀರಾ ಅತಿ ಕಡಿಮೆ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಜಾತಿಯವರು ಅಥವಾ ಅಲ್ಪಸಂಖ್ಯಾತರು ಅಥವಾ ಪರಿಶಿಷ್ಟ ಜಾತಿಯವರು, ಎಲ್ಲ ಜಾತಿಯ ಬಡವರ ಪರಿಸ್ಥಿತಿ ಏನಿದೆ ಅಂತ ಹೇಳಿ ಅದರಲ್ಲಿ ಸ್ಪಷ್ಟವಾಗಿ ಸಂಪೂರ್ಣವಾಗಿ ವರದಿ ಸಿದ್ಧ ಆಗಿತ್ತು. ಆ ವರದಿಯನ್ನ ನಂತರ ಸಿದ್ದರಾಮಯ್ಯನವರ ನಂತರ ಬಂದಂತ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಓದಕ್ಕೆ ಸಮಯ ಇಲ್ಲ ಅಂದ್ರು. ಯಡಿಯೂರಪ್ಪನವರು ಇಲ್ಲೆಲ್ಲ ಶಿಕಾರಿಪುರದಲ್ಲಿ ಹೇಳಿದ್ರಂತೆ, ಅದನ್ನು ಸುಟ್ಟಾಕ್ಬೇಕು ಆ ವರದಿನ ಅನ್ನೋ ಮಾತನ್ನ ಆಡಿದ್ರಂತೆ. ಹಾಗಾಗಿ ಇವರು ಸಂವಿಧಾನಕ್ಕೂ ಭದ್ರಾದವರಲ್ಲ, ಸಾಮಾಜಿಕ ನ್ಯಾಯ ಕೊಡಕ್ಕೂ ಭದ್ರಾದವರಲ್ಲ. ಅದಕ್ಕೋಸ್ಕರ ನಾವು ಈ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಕಾರ್ಯಕ್ರಮ ಏನು ಅಂದ್ರೆ, ಇವತ್ತು ಲೋಕಸಭೆ ಅಭ್ಯರ್ಥಿಗಳು ಈಗ ಬಿಜೆಪಿಯಿಂದ ಸಂಸದ ರಾಘವೇಂದ್ರ ಇದ್ದಾರೆ, ಕಾಂಗ್ರೆಸ್ ಇಂದ ಗೀತಾ ಶಿವರಾಜ್ ಕುಮಾರ್ ಇದ್ದಾರೆ, ಮತ್ಯಾರೋ ಚುನಾವಣೆಗೆ ನಿಲ್ಬೋದು. ನಿಂತಾಗ ಅವರು ಈ ಕಾಂತರಾಜ್ ವರದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಬಹಿರಂಗಪಡಿಸಬೇಕು ಅಂತ ಸವಾಲಾಗ್ತಾ ಇದೀವಿ ನಾವೀಗ ಅಭ್ಯರ್ಥಿಗಳಿಗೆ. ನೀವು ತೆರೆಯ ಹಿನ್ನೆಲೆಯಲ್ಲಿ ಇಟ್ಕೊಂಡು ಪ್ರಬಲ ವರ್ಗಗಳನ್ನ ಜನರನ್ನ ತಪ್ಪುದಾರಿ ಹಿಡಿದು ಇವತ್ತು ಕಾಂತರಾಜ್ ವರದಿ ವಿರುದ್ಧ ನೀವು ಮಾತಾಡ್ತಾ ಇದ್ದೀರಲ್ಲ, ಇವತ್ತು ಸಂಸದರು ಇರ್ಬೋದು, ಶಾಸಕರು ಇರ್ಬೋದು, ಇವರೆಲ್ಲ ಮಾಡಿದಿರಲ್ಲ, ಕಾಂತರಾಜ್ ವರದಿಯ ಬಗ್ಗೆ ನೀವು ಉತ್ತರ ಕೊಡ್ಬೇಕು ಜನಕ್ಕೆ. ನೀವೇ ನೀವು ಅದನ್ನ ಯಾಕೆ ಜಾರಿ ತಂದಿಲ್ಲ? ನೂರ ಅರವತ್ತೈದು ಕೋಟಿ ರೂಪಾಯಿ ಜನ ಏನು ಅರ್ಜಿ ಕೊಟ್ಟಿರ್ಲಿಲ್ಲ, ಸರ್ಕಾರನೇ ಮಾಡಿರೋದು ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚನ್ನ. ಆ ಖರ್ಚು ಮಾಡಿದಂತ ವರದಿಯನ್ನ ಯಾಕೆ ಜಾರಿ ತಂದಿಲ್ಲ ನೀವು ಅನ್ನೋದನ್ನ, ಆ ಯಾಕೆ ಒತ್ತಾಯ ಮಾಡಿಲ್ಲ, ಯಾಕೆ ಜಾರಿ ತಂದಿಲ್ಲ, ಅದನ್ನ ಬಹಿರಂಗ ಪಡಿಸಕ್ಕೆ ಯಾಕೆ ನೀವು ಮಾತಾಡಿಲ್ಲ? ಸಿದ್ದರಾಮಯ್ಯನವರೊಬ್ರು ಮುಖ್ಯಮಂತ್ರಿಯಾಗಿ ಹತ್ತು ಸರಿ ಹೇಳಿದ್ದಾರೆ, ಹತ್ತು ತಿಂಗಳಲ್ಲಿ ಹತ್ತು ಸರಿ ಹೇಳಿದ್ದಾರೆ, ನಾನು ಕಾಂತರಾಜ್ ವರದಿಯನ್ನ ಜಾರಿ ತರ್ತೀನಿ, ಅದನ್ನು ಬಹಿರಂಗ ಮಾಡ್ತೀನಿ. ಅದು ಸಮ್ಮೇಳನ ಉದ್ದೇಶಿಸಿ ಒಂದ್ ಎರಡು ಮೂರು ಲಕ್ಷ ಜನರನ್ನ ಉದ್ದೇಶಿಸಿ ಚಿತ್ರದುರ್ಗದಲ್ಲಿ ಮಾತಾಡಿದ್ರು. ಬೇರೆ ಯಾವುದೇ ಪಕ್ಷದ ರಾಜಕಾರಣಿಗಳು ಅಥವಾ ಸಿದ್ದರಾಮಯ್ಯನವರು ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಬೇರೆ ಮುಖಂಡರುಗ ಅದರ ಪರವಾಗಿಲ್ಲ. ಕೆಲವರು ಕೆಲವರು ಹೇಳ್ತಾರೆ ಭಾರಿ ಪ್ರಮುಖ ಮುಖಂಡರು, ನಮ್ ಜಾತಿ ಫಸ್ಟ್ ಮುಖ್ಯ, ಆಮೇಲೆ ನಮ್ಮ ಪಕ್ಷ ಅನ್ನೋರು ಇದ್ದಾರೆ ಆ ಪಕ್ಷದಾಗೆ. ಹಾಗಾಗಿ ಇವತ್ತು ಈ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿಗಳು ಸ್ಪಷ್ಟವಾಗಿ ಇವತ್ತು ಹೇಳ್ಬೇಕು, ನಾವು ಕಾಂತರಾಜ್ ವರದಿ ಬಗ್ಗೆ ನೀವು ಉತ್ತರ ಕೊಡ್ಬೇಕು, ಕಾಂತರಾಜ್ ವರದಿ ಜಾರಿ ತರ್ತೀವಿ ಅಂತ ತರಬೇಕು ಅನ್ನೋದನ್ನ ನೀವು ಘೋಷಣೆ ಮಾಡ್ಬೇಕು, ಅದನ್ನು ಒತ್ತಾಯ ಮಾಡ್ಬೇಕು, ಸಾರ್ವಜನಿಕ ಸಭೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ಬೇಕು, ಟಿವಿಗಳ ಎದುರುಗಡೆ ಹೇಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಏನು ನೀವು ಈಗ ಕಾಂತರಾಜ್ ವರದಿಯನ್ನು ವಿರೋಧ ಮಾಡಿದಿರಿ, ಆಮೇಲೆ ಅದ್ರ ವಿರುದ್ಧವಾಗಿದ್ದೀರಿ ನಿಮ್ಮ ಪಕ್ಷಗಳು, ನಿಮ್ಮ ನಾಯಕರು ಅಂತ ಹೇಳಿ ಈಗಾಗಲೇ ನಮ್ಮ ಗಮನಕ್ಕೆ ಬಂದಿದೆ. ಯಾರು ಕಾಂತರಾಜ್ ವರದಿಯನ್ನ ವಿರೋಧ ಮಾಡಿ ಇವತ್ತು ವಿರೋಧ ಮಾಡಿದ್ದಾರೆ, ಈ ಒಂದು ಚುನಾವಣೆ ಸಮಯದಲ್ಲೂ ಕಾಂತರಾಜ್ ವರದಿಯನ್ನ ಗಟ್ಟಿಯಾಗಿ ಸಮರ್ಥನೆ ಮಾಡಿ ಜಾರಿ ತರೋದಕ್ಕೆ ಒತ್ತಾಯ ಮಾಡಲ್ಲ ಅಂತ ಅಭ್ಯರ್ಥಿಗಳನ್ನ ನಾವು ಸೋಲಿಸ್ಬೇಕು. ಪ್ರತಿ ಊರಲ್ಲೂ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ಜಾತಿಯ ಬಡವರು ಸೇರಿ ಇವತ್ತು ಸೋಲ್ಸಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಹಿಂದುಳಿದ ಜನಜಾಗೃತಿ ವೇದಿಕೆ ಇವತ್ತು ಒಂದು ಕಾರ್ಯಕ್ರಮನ ಹಾಕೊಂಡಿದೆ. ಇವತ್ತು ಅಭ್ಯರ್ಥಿಗಳಿಗೆ ನಾವು ಬಹಿರಂಗವಾಗಿ ಪ್ರಶ್ನೆ ಕೇಳ್ತಿದ್ದೀವಿ, ಸಾರ್ವಜನಿಕವಾಗಿ. ನೀವು ಕಾಂತರಾಜ್ ವರದಿಯನ್ನ ನಾವು ಸಂಪೂರ್ಣ ಒಪ್ಕೊಂಡಿದ್ದೀವಿ, ಅದನ್ನ ಜಾರಿ ತರಬೇಕು ಅಂತ ಹೇಳಿ ನಾವು ಅದ್ರ ಬಗ್ಗೆ ನಮ್ಮ ಒತ್ತಾಯವನ್ನ, ಆಗ್ರಹವನ್ನ ಹೋರಾಟ ಮಾಡ್ತೀವಿ ಅಂತ ಅಭ್ಯರ್ಥಿಗಳ ಬಗ್ಗೆ ಹೇಳ್ಬೇಕು.
ತಕ್ಕಂಥ ಒಂದು ಆಂದೋಲನವನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಅಂದರೆ, ಹಿಂದುಳಿದ ಜಾತಿಗಳ ಶ್ರೇಯೋಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಇದೆಯಲ್ಲ, ಈ ವರದಿ ಅವರ ಮುಂದಿನ ತಲೆಮಾರಿಗೆ ದಾರಿದೀಪ ಇದ್ದ ಹಾಗೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತು. ಇಂತಹ ದಾರಿದೀಪ ಆಗಿರ್ತಕ್ಕಂಥ ಕಾಂತರಾಜ್ ಆಯೋಗದ ವರದಿಯನ್ನು ಕೆಲವಾರು ವ್ಯಕ್ತಿಗಳು, ಕೆಲವಾರು ರಾಜಕೀಯ ದುಣ ಧುರೀಣರು.